ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಪ್ರಜೆಯು ಹೇಗೆ ಸಾರ್ವಭೌಮನಾಗಿರುತ್ತಾನೆ, ಪ್ರಜೆಗಳಿಂದಲೇ ಪ್ರಜೆಗಳಿಗಾಗಿಯೇ ಹೇಗೆ ಸರ್ಕಾರಗಳು ರಚನೆಯಾಗುತ್ತವೆ, ಅದು ಕಾರ್ಯಗತವಾಗಬೇಕಾದಲ್ಲಿ ಮೂರನೇ ಹಂತದ ಪಂಚಾಯತ್ ರಾಜ್ ಸರ್ಕಾರದ ಮುಖಾಂತರ ಹೇಗೆ ಪ್ರಜೆಗಳು ತಮ್ಮ ಸಾರ್ವಭೌಮತ್ವ ಪಡೆದುಕೊಳ್ಳಲು ಸಾಧ್ಯ ಎಂಬ ವಿಷಯದ ಮೇಲೆ ಪ್ರೊಪೇಸರ್ MK ರಮೇಶ್ ಅವರು ನ್ಯಾಷನಲ್ ಕಾಲೇಜಿನ ನಿವೃತ್ತ ಪ್ರೊಫೆಸರ್ ಹಾಗೂ ಕಾನೂನಿನ ಪಂಡಿತರಾಗಿದ್ದು ಅವರು ವಿಷಯ ಮಂಡಿಸಲಿದ್ದು ಕೇಳೋಣ ಬನ್ನಿ.
ನಿಮಗೆ ಸ್ವಾಗತ. ಈ ಮೊದಲ ಕಂತಿನಲ್ಲಿ ಪ್ರಜಾಪ್ರಭುತ್ವ ಮತ್ತು ಪಂಚಾಯಿತಿ ಇದರ ಪರಿಕಲ್ಪನೆಯನ್ನು ಮಾಡೋದಕ್ಕೆ ಒಂದು ಪ್ರಯತ್ನವನ್ನು ಮಾಡಲಾಗುತ್ತೆ. ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯನ್ನು ಸಾರ್ವಭೌಮ ಅಂತ ಕರೀತಾರೆ. ಪ್ರಜಾಪ್ರಭುತ್ವದ ತಿರುಳು ಅಂದರೆ ಪ್ರಜೆಯ ಸಾರ್ವಭೌಮತ್ವ ಅಂತ. ಏನು ಹಾಗಂದರೆ, ನಾವು ಬ್ರಿಟಿಷರಿಂದ ಆಳಿಸ್ಕೊಂಡವರು, ಅವರ ಆಡಳಿತ ವ್ಯವಸ್ಥೆಯಲ್ಲಿ ಸಾರ್ವಭೌಮತ್ವ ಅಂತಂದರೆ ಸಕಲ ಸ್ಥಿರಚರ ಆಸ್ತಿಗಳು, ಪ್ರತಿಯೊಬ್ಬ ಪ್ರಜೆ ಎಲ್ಲವೂ ರಾಜರ ಸ್ವತ್ತು. ಸಾರ್ವಭೌಮತ್ವ ಅಂದರೆ ಅದು ಆ ಅರ್ಥದಲ್ಲಿ ಇತ್ತು. ಆದರೆ ನಮಗೆ ಸ್ವಾತಂತ್ರ್ಯ ಬಂದಾಗಿದೆ. ಬಂದಾದಮೇಲೆ ಈ ಸಾರ್ವಭೌಮತ್ವ ಹಾಗೇನೆ ರಾಜರಲ್ಲಿ ಉಳಿದಿದೆಯಾ, ಸರ್ಕಾರದಲ್ಲಿದೆಯಾ, ಅಥವಾ ಯಾರಲ್ಲಿದೆ? ಸ್ವಾತಂತ್ರ್ಯ ಬಂದ ನಂತರ ಮತ್ತು ಬ್ರಿಟಿಷರಿಗಿನ್ನ ಮುಂಚಿತವಾಗಿ ಇದ್ದಂತಹ ಪರಿಸ್ಥಿತಿಗಳು ಒಂದೇ. ಏನದು? ಪ್ರಜೆಗಳ ಸಾರ್ವಭೌಮತ್ವ. ಏನಾಗಂದರೆ ಗಾಂಧೀಜಿಯವರು ಸ್ವರಾಜ್ಯ ಅದರ ಬಗ್ಗೆ ಹೇಳ್ತಾ ಇದ್ದರು. ಅದರ ಒಂದು ಪರಿಕಲ್ಪನೆಯನ್ನು ಮೂಡಿಸ್ಕೊಂಡಿದ್ದರು. ಅದಕ್ಕೆ ಒಂದು ಮೂಲ ಪ್ರೇರಣೆ ಅಂತಂದರೆ ಬಾಲಗಂಗಾಧರ ತಿಲಕ್ ಅವರು ಒಂದು ಬಹಳ ಶಕ್ತಿಪೂರ್ಣವಾದ ಹೇಳಿಕೆಯನ್ನು ಕೊಟ್ಟರು ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಹೋರಾಡುವಾಗ. Swaraj is my birth right and I shall have it.
ಸ್ವರಾಜ್ಯ ಅನ್ನೋದು ನನ್ನದು, ನನ್ನ ಹುಟ್ಟು ಹಕ್ಕದು. ಅದನ್ನು ನಾನು ಯಾವುದೇ ಬೇರೆ ಅಧಿಕಾರ ಬಂದರೂ ಸಹಿತ ಅದನ್ನು ಪ್ರತಿರೋಧಿಸಿ ಪಡೆದೇ ಪಡ್ಕೊಳ್ತೀನಿ. ಬರ್ತ್ ರೈಟ್, ಹುಟ್ಟು ಹಕ್ಕು. ಹಾಗೆಯೇ ಗಾಂಧೀಜಿಯವರ ಪರಿಕಲ್ಪನೆಯಲ್ಲಿ ಸ್ವರಾಜ್ಯ ಅಂದ್ರೇನು? ಇದು ಪ್ರಜೆಗಳ ಸಾರ್ವಭೌಮತ್ವವನ್ನು ಹೇಗೆ ಪ್ರಕಟಪಡಿಸುತ್ತೆ? ಅದಕ್ಕೆ ನಮಗೆ ಮೂಲ ಆಧಾರ ಇರತಕ್ಕಂಥದ್ದು ನಮ್ಮ ಸಂವಿಧಾನ. ಅತ್ಯಂತ ಉಚ್ಚವಾದಂತಹ ಕಾನೂನು ನಮ್ಮ ದೇಶಕ್ಕೆ ಸಂವಿಧಾನ. ಆ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ನಮೂದಿಸ್ಬಿಟ್ಟಿದ್ದಾರೆ, ಸಾರ್ವಭೌಮ ಅಂದರೆ ಯಾರು? ಸಾರ್ವಭೌಮ ಅಂದರೆ ಇನ್ಯಾರೂ ಇಲ್ಲ, ಪ್ರಜೆಯೇ. ಇಲ್ಲಿ ಯಾವುದೇ ರೀತಿಯ ಅನುಮಾನಕ್ಕೆ ಅವಕಾಶ ಇಲ್ಲ. ಸಂವಿಧಾನದ ಪ್ರಸ್ತಾವನೆಯಲ್ಲಿ ಇರತಕ್ಕಂಥ ಮೊದಲ ಪದಗಳೇ ಅದು, we the people of India. ಅಂದರೆ ಭಾರತದ ಜನರಾದ ನಾವು ನಮ್ಮ ಅಭ್ಯುದಯಕ್ಕಾಗಿ, ನಮ್ಮ ಹಕ್ಕುಗಳಿಗಾಗಿ, ನಮ್ಮನ್ನು ನಾವು ಆಡಳಿತಕ್ಕೆ ಒಳಪಡಿಸಿಕೊಳ್ಳಲಿಕ್ಕಾಗಿ, ನಾವು ಅಧಿಕಾರವನ್ನು ಚಲಾಯಿಸಲಿಕ್ಕಾಗಿ, ನಮ್ಮ ಸರ್ವತೋಮುಖ ಕಲ್ಯಾಣಕ್ಕಾಗಿ ಈ ಒಂದು ಮೂಲಭೂತ ಕಾನೂನನ್ನು ಜಾರಿಯಲ್ಲಿ ತಂದಿದ್ದೇವೆ. ಅದನ್ನೇ ಸಂವಿಧಾನ ಅಂತಾರೆ. ಅಂದರೆ ಸಂವಿಧಾನಕ್ಕೆ ಆಧಾರ ಪ್ರಜೆ. ನಾವು ಅಂದರೆ ಯಾರು? ಪ್ರಜೆಗಳು. ಹಾಗಾಗಿ ಬ್ರಿಟಿಷರ ಪರಿಕಲ್ಪನೆಯಿಂದ, ಆ ದಾಸ್ಯದ ಶೃಂಖಲೆಯಿಂದ ಹೊರಬಂದು ರಾಜರು ಎಲ್ಲ ಹೋಯಿತು, ಪ್ರಜೆಯೇ ರಾಜ ಈಗ ನಮ್ಮ ಸಂವಿಧಾನದ ಪ್ರಕಾರ. ಆದ್ದರಿಂದ ಸ್ವತಂತ್ರ ಭಾರತದಲ್ಲಿ ಪ್ರಜೆಯೇ ಸಾರ್ವಭೌಮ. ಅಬ್ರಹಾಂ ಲಿಂಕನ್, ಅಮೇರಿಕಾದ ಅಧ್ಯಕ್ಷನಾದ ಅಬ್ರಹಾಂ ಲಿಂಕನ್ನು ಬಹಳ ಚೆನ್ನಾಗಿ ಹೇಳ್ತಾರೆ, ಪ್ರಜಾಪ್ರಭುತ್ವ ಅಂತಂದರೆ for the people, by the people, of the people. ಪ್ರಜೆಗಳಿಗೆ ಅವರ ಕಲ್ಯಾಣಕ್ಕಾಗಿ, ಪ್ರಜೆಗಳಿಂದ ಮತ್ತು ಪ್ರಜೆಗಳ ಅವರ ಪ್ರಾತಿನಿಧಿತ್ವದಿಂದ ಅವರ ಅಭ್ಯುದಯಕ್ಕೆ ಇರ್ತಕ್ಕಂತಹ ಒಂದು ವ್ಯವಸ್ಥೆಗೆ ಪ್ರಜಾಪ್ರಭುತ್ವ. ಎಷ್ಟು ಚೆನ್ನಾಗಿದೆ ನೋಡಿ. ಇದೇ ರೀತಿಯ ಪರಿಕಲ್ಪನೆ ನಮ್ಮ ಸ್ವಾತಂತ್ರ್ಯ ಬಂದ ಕ್ಷಣದಲ್ಲಿ ಒಂದು ಈ ಸಂವಿಧಾನವನ್ನು ಮಾಡಲಿಕ್ಕಾಗಿ ಒಂದು ಸಮಿತಿಯನ್ನು ರಚಿಸಲಾಯಿತು. ಈ ಪ್ರಜಾಪ್ರಭುತ್ವದ ಒಂದು ಆಧಾರದ ಮೇಲೆ ಕಟ್ಟಲ್ಪಟ್ಟಂತಹ ಒಂದು ಭವ್ಯ ಕಟ್ಟಡ ಈ ಸಂವಿಧಾನ. ಅದನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರ ಪ್ರಪ್ರಥಮ ಈ ಸಮಿತಿಯ, ಬಹಳ ಉನ್ನತ ಸಮಿತಿ ಅದು, ದೇಶದ ಅತ್ಯಂತ ತಿಳುವಳಿಕಸ್ಥ ಜ್ಞಾನವೃದ್ಧರಾದಂತಹ ಒಂದು ಗುಂಪಿನಿಂದ ಮಾಡಿರ್ತಕ್ಕಂತಹ ಒಂದು ಸಂವಿಧಾನ ಇದು. ಅದರ ಮೊದಲ ಮೀಟಿಂಗ್ 1947ರ ನಂತರ ಯಾವಾಗ ಇದು ಸಂವಿಧಾನದ ರಚನೆಯ ಪ್ರಾರಂಭ ಆಯಿತೋ ಆ ಮೀಟಿಂಗನ್ನು ಉದ್ದೇಶಿಸಿ ನಮ್ಮ ಪ್ರಥಮ ಗವರ್ನರ್ ಜನರಲ್ ಹೇಳ್ತಾರೆ. ಸ್ವತಂತ್ರ ಭಾರತದ ಪ್ರಥಮ ಗವರ್ನರ್ ಜನರಲ್ ಸಿ ರಾಜಗೋಪಾಲಾಚಾರ್ಯವರು. ಅವರು ಈ ಮಾತನ್ನು ಉದ್ಧರಿಸ್ತಾರೆ ಮಹಾತ್ಮ ಗಾಂಧೀಜಿಯವರದು. ಭಾರತದ ಸ್ವರಾಜ್ಯ ಬ್ರಿಟಿಷ್ ಸಂಸತ್ತಿನ ಕೊಡುಗೆಯಲ್ಲ, ಅದು ಭಾರತದ ಜನತೆಯ ಒಮ್ಮತದ ಇಚ್ಛೆ. ಇದರ ಆಧಾರದ ಮೇಲೆ ಪ್ರಮಾಣೀಕರಿಸಿದ ಸಂಸತ್ತಿನ ಕಾಯ್ದೆಯ ಮುಖಾಂತರ ಘೋಷಿಸಲ್ಪಟ್ಟ, ರೂಪಿಸಲ್ಪಟ್ಟಂತಹ ವ್ಯವಸ್ಥೆ. ಬ್ರಿಟಿಷರಿಂದ ನಾವು ಸ್ವತಂತ್ರ ಆದಮೇಲೆ ಅವರು ನಮಗೆ ಕೊಟ್ಟಿದ್ದಲ್ಲ ಇದು ಸ್ವರಾಜ್ಯ ಅನ್ನೋದು, ನಮ್ಮದೇನೆ, ನಾವೇ ಸ್ವಯಂ ರೂಪಿಸಿದಂತಹ ಒಂದು ವ್ಯವಸ್ಥೆ ಇದು. ಸ್ವತಂತ್ರ ಬಂದಮೇಲೆ ಅವ್ರು ಆಚೆಗೆ ಹೋದರು. ನಾವು ಸರ್ವತಂತ್ರ ಸ್ವತಂತ್ರರು ಅಂದರೆ ಇದೇ ಅರ್ಥ. ಸಾಮಾನ್ಯ ಜನತೆಯ ಸಮಗ್ರ ರಾಜಕೀಯ, ಆರ್ಥಿಕ, ಸಾಮಾಜಿಕ ಅಭಿವೃದ್ಧಿಯ ಅಂತಿಮ ಸಂರಕ್ಷಕರು ಯಾರು? ನಾವೇನೆ. ಅದರ ಅಧಿಕಾರಸ್ಥರು ನಾವೇನೆ. ಇದನ್ನೇ ನಮ್ಮ ಸಂವಿಧಾನ ಹೇಳುತ್ತೆ. ದೇಶದ ಅತ್ಯುಚ್ಚ ಕಾನೂನು ಹೇಳ್ತಕ್ಕಂಥ ಮಾತಿದು. ಇದನ್ನು ನಾವು ಪ್ರಜಾಪ್ರಭುತ್ವ ಅಂತ ಹೇಳ್ತೀವಿ. ಓ, ಹಾಗಾದರೆ ಪ್ರಜೆಯ ಪ್ರಭು ಅಂತಂದರೆ ಎಲ್ಲ ಮಟ್ಟದಲ್ಲೂ ಅವನದೇ ಪ್ರಭುತ್ವ ನಡೆಯತ್ತೆಯೇ? ಅದೇನು ಸರ್ಕಾರ ಅಂತೀರಾ, ಸರ್ಕಾರದ ಅಂಗಸಂಸ್ಥೆಗಳು ಅಂತೀರಾ, ಕಾರ್ಯಾಂಗ ಅಂತೀರಾ, ನ್ಯಾಯಾಂಗ ಅಂತೀರಾ, ಶಾಸಕಾಂಗ ಅಂತೀರಾ, ಇದರಲ್ಲೆಲ್ಲ ಪ್ರಜೆ ಎಲ್ಲಿ ಕಂಡು ಬರ್ತಾನೆ? ಪ್ರಜೆಗೂ ಸರ್ಕಾರಕ್ಕೂ ಸಂಪನ್ಮೂಲಗಳಿಗೂ ಏನು ಸಂಬಂಧ ಇದೆ?
ಇದರ ಬಗ್ಗೆ ಸಂವಿಧಾನದಲ್ಲಿ ಬಹಳ ಚೆನ್ನಾಗಿ ಹೇಳಲಾಗಿದೆ. ಎಷ್ಟೋ ಸಂದರ್ಭದಲ್ಲಿ ನೀವು ಕೇಳಿರ್ಬೋದು, ಇದು ಸರ್ಕಾರದ ಆಸ್ತಿ, ಇದನ್ನು ಮುಟ್ಟೋ ಹಾಗಿಲ್ಲ. ನಮ್ಮಲ್ಲಿ ಇದೊಂದು ಸ್ವಲ್ಪ ತಪ್ಪು ತಿಳುವಳಿಕೆ ಇದೆ. ಅದನ್ನು ಸ್ಪಷ್ಟೀಕರಿಸಲಿಕ್ಕೆ, ಅರ್ಥೈಸಲಿಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಸರ್ಕಾರದ ಆಸ್ತಿ ಅಂದರೆ ಏನು? ನಮ್ಮ ಪರವಾಗಿ ಸರ್ಕಾರದಲ್ಲಿ ಇರತಕ್ಕಂಥ ಆಸ್ತಿ ಅದು. ಅಂದರೆ ನಾವು ಅಂದರೆ ನಮ್ಮದೇ ಆಸ್ತಿ ಅದು. ಅದನ್ನು ಜತನದಿಂದ ಕಾಪಾಡುವ, ಅದನ್ನು ಸದ್ಬಳಕೆ ಮಾಡುವ, ಸಮಾಜ ಕಲ್ಯಾಣಕ್ಕಾಗಿ ಬಳಸ್ತಕ್ಕಂತಹ ಒಂದು ಯಂತ್ರ ತಂತ್ರ ಸರ್ಕಾರ. ಹಾಗಾದರೆ ನಮ್ಮ ಸಂಪನ್ಮೂಲಗಳು, ನಾವು ಮಾಲೀಕರಿದ್ದೀವಲ್ಲ ನಾವು, ಮತ್ತು ಸರ್ಕಾರಕ್ಕೆ ಇರತಕ್ಕಂಥ ಸಂಬಂಧ ಏನು? ಇದನ್ನು ಸಹಿತ ಸಂವಿಧಾನದಲ್ಲಿ ಬಹಳ ಚೆನ್ನಾಗಿ ಹೇಳಿಬಿಟ್ಟಿದ್ದಾರೆ. ನಮ್ಮಲ್ಲಿರ್ತಕ್ಕಂಥ ಸಂಪನ್ಮೂಲಗಳೆಲ್ಲವನ್ನೂ ಅದರಿಂದ ಸಿಗತಕ್ಕಂತಹ ಅನುಕೂಲಗಳು, ಇದನ್ನು ಪಡೆಯಲಿಕ್ಕೆ ಪ್ರತಿಯೊಬ್ಬ ಪ್ರಜೆಗೆ ಅವಕಾಶ, ಅದರಿಂದ ಸಿಗತಕ್ಕಂತಹ ಲಾಭ ಅವನಿಗೇ ಸೇರಬೇಕು. ಇದಕ್ಕೆ ಅನುಗುಣವಾಗಿ ಇದೊಂದು ಯಾವುದೋ ಒಂದು ವ್ಯವಸ್ಥೆ ಇದೆಯಲ್ಲ ಸರ್ಕಾರ ಅಂತಕ್ಕಂಥದ್ದು, ಅದಕ್ಕೆ ಅನುಗುಣವಾಗಿ ತನ್ನ ಎಲ್ಲ ನೀತಿ ನಿಯಮಗಳು, ಕಾನೂನುಗಳು, ಕಾರ್ಯಕ್ರಮಗಳು, ಯೋಜನೆಗಳನ್ನು ರೂಪಿಸ್ಕೋಬೇಕು, ಕಾರ್ಯಗತಗೊಳಿಸಬೇಕು. ನಮ್ಮ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ಪಂಗಡಕ್ಕಾಗಲಿ, ಒಂದು ಗುಂಪಿಗಾಗಲಿ ಅನ್ಯಾಯ ಆಗ್ಕೂಡ್ದು. ಕೆಲವರಿಗೆ ಹೆಚ್ಚು ಲಾಭ, ಇನ್ನು ಕೆಲವರಿಗೆ ಕಡಿಮೆ ಲಾಭ ಆಗೋ ಹಾಗಿಲ್ಲ. ಎಲ್ಲರೂ ಸಮಾನರು. ಇದನ್ನು ನೋಡ್ಕೊಳ್ಬೇಕಾದಂಥ ಕರ್ತವ್ಯಕ್ಕೆ ಇರತಕ್ಕಂಥ ವ್ಯವಸ್ಥೆಗೆ ಸರ್ಕಾರ ಅಂತ ಕರೀತಾರೆ. ಹಾಗಾದರೆ ಸರ್ಕಾರದ ಸ್ಥಾನಮಾನ ಏನು ಕಾನೂನಲ್ಲಿ? ಒಬ್ಬ ಕೇರ್ ಟೇಕರ್ ಅಂತ ಇರ್ತಾನಲ್ಲ, ಯಾವುದನ್ನೇ ಆಗಲಿ ತನ್ನ ವಶದಲ್ಲಿ, ತನ್ನ ಅಧೀನದಲ್ಲಿ ಇಟ್ಟುಕೊಂಡಿರ್ತಕ್ಕಂಥವನು, ಅದನ್ನು ಜತನದಿಂದ ಕಾಪಾಡ್ತಕ್ಕಂತಹ ಕರ್ತವ್ಯವನ್ನು ಹೊಂದಿರತಕ್ಕಂಥವನು ಪಾಲಕ ಅಂತ ಕರಿತೀವಿ, ಟ್ರಸ್ಟಿ ಅಂತ ಕರೀತಾರೆ, ಧರ್ಮದರ್ಶಿ ಅಂತ ಕರೀತಾರೆ. ಸರ್ಕಾರದ ಸ್ಥಾನಮಾನವೂ ಅದೇ. ಎಂತಹ ಧರ್ಮದರ್ಶಿ ಅದು? ಪಬ್ಲಿಕ್ ಟ್ರಸ್ಟಿ, ಸಮುದಾಯದ ಸಾರ್ವಜನಿಕರ ಧರ್ಮದರ್ಶಿ. ಅಂದರೆ ಸಮುದಾಯಕ್ಕೆ ಸೇರಿದಂಥ ಆಸ್ತಿಯನ್ನು ಕಾಪಾಡೋದು, ಅವರ ಅನುಕೂಲಕ್ಕೆ ಬಳಸ್ತಕ್ಕಂಥದ್ದು, ಅವರ ಅಭ್ಯುದಯಕ್ಕೆ ಮೀಸಲಾಗಿಡೋದು, ಅದಕ್ಕೆ ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಿ ಜಾರಿಯಲ್ಲಿ ತಂದು ಅವರಿಗೆ ಲಾಭ ಸಿಗೋ ಹಾಗೆ ಮಾಡ್ತಕ್ಕಂಥದ್ದು, ಯಾವುದೇ ತಾರತಮ್ಯ ಇಲ್ಲದೆ.
ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ಅಂತ ಕರೀತಾರೆ. ಓ, ಹಾಗಾದ್ರೆ ಸರ್ಕಾರ ನಮ್ಮ ಏಜೆಂಟ್? ಖಂಡಿತ ಹೌದು. ಸರ್ಕಾರ ನಮ್ಮ ರೆಪ್ರೆಸೆಂಟೇಟಿವ್? ಹೌದು. ಸರ್ಕಾರ ನಮ್ಮ ಪ್ರತಿನಿಧಿ. ಸರ್ಕಾರ ನಮ್ಮ ಪರವಾಗಿ, ಯಾಕೆಂದರೆ ಪ್ರತಿಯೊಬ್ಬರೂ ಕೆಲಸ ಮಾಡಲಿಕ್ಕೆ ಆಗೋದಿಲ್ವಲ್ಲ. 140 ಕೋಟಿ ಜನ ಇದ್ದೇವೆ ನಾವು. 140 ಕೋಟಿ ಜನನೂ ನಮ್ಮ ಕಲ್ಯಾಣಕ್ಕೆ, ಅಭ್ಯುದಯಕ್ಕಾಗಿ ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೊಂದು ರೀತಿಯ ಒಂದು ವ್ಯವಸ್ಥೆ ಆಗಬೇಕು. ಆ ವ್ಯವಸ್ಥೆಯ ಸರ್ಕಾರ. ಆ ಸರ್ಕಾರದಲ್ಲಿ ಕೆಲವು ಸಂಸ್ಥೆಗಳಿವೆ. ಆ ಸಂಸ್ಥೆಗಳಿಗೆ ಗೊತ್ತಾದಂಥ ಕೆಲಸಗಳಿದೆ. ಆ ಕೆಲಸಗಳನ್ನು ನಾವು ಕಾರ್ಯನಿರ್ವಹಿಸೋದ್ರ ಮುಖಾಂತರ ಸಮಾಜದ ಹಿತದ ಅನುಗುಣವಾಗಿ ನಡೆಸ್ತಕ್ಕಂಥ ಕೆಲಸದ ಮುಖಾಂತರ ತನ್ನ ಇರುವಿಕೆಯನ್ನು ಸಂವಿಧಾನಬದ್ಧಗೊಳಿಸ್ತದೆ ಮತ್ತು ಸಮಾಜದ ಕಲ್ಯಾಣವಾಗುತ್ತೆ. ಇದು ನಮ್ಮ ಸಂವಿಧಾನದಲ್ಲಿ ಇರತಕ್ಕಂತಹ ಒಂದು ಸರ್ಕಾರದ ಬಗ್ಗೆ ಇರತಕ್ಕಂಥ ಪರಿಕಲ್ಪನೆ. ಪ್ರಜೆ, ಸಮುದಾಯದ ಆಸ್ತಿ ಮತ್ತು ಸರ್ಕಾರಕ್ಕೆ ಇರತಕ್ಕಂಥ ಒಂದು ಅವಿನಾಭಾವ ಸಂಬಂಧ, ಸಾರ್ವಜನಿಕ ಧರ್ಮದರ್ಶಿತ್ವವನ್ನು ಹೊಂದಿರತಕ್ಕಂಥದ್ದು ಸರ್ಕಾರ. ಹಾಗಾದ್ರೆ ಸರ್ಕಾರ ಅಂದರೆ ಯಾವುದು, ಯಾವ ರೀತಿಯಲ್ಲಿದೆ? ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆಗಳು, ಸ್ವಯಂ ಆಡಳಿತ ಸಂಸ್ಥೆಗಳು, ಇವು ಮೂರು ಸೇರಿ ಸರ್ಕಾರ ಆಗ್ತದೆ. ಸರ್ಕಾರದಲ್ಲಿ ಕಾರ್ಯಾಂಗ ಅಂತ ಇದೆ. ಅದರ ಕೆಲಸ ಏನು ಅಂತಂದರೆ, ಒಂದು ಗೊತ್ತಾದ ಕೆಲಸ ಕಾರ್ಯಗಳು ಕಾನೂನು ಪ್ರಕಾರ ನಿಗದಿಯಾಗಿರುತ್ತೆ, ಅವುಗಳನ್ನು ಅದು ಮಾಡಬೇಕು. In accordance with rule of law. ಕಾನೂನು ಏನಿರುತ್ತೆ, ಕಾನೂನು ವ್ಯವಸ್ಥೆ ಏನಿರುತ್ತೆ, ಅದರಲ್ಲಿ ಇರ್ತಕ್ಕಂಥದ್ದೇ ಈ ಸರ್ಕಾರ ಅಂತಕ್ಕಂಥದ್ದು. ಈ ಕಾರ್ಯಾಂಗ ಆ ಕೆಲಸವನ್ನು ಅವ್ರು ಮಾಡಬೇಕು. ಇನ್ನು ಶಾಸಕಾಂಗ, ನಮ್ಮ ಸಮಾಜದ ಪ್ರತಿನಿಧಿಗಳು, ಶಾಸನ ಅಂದರೆ ಕಾನೂನನ್ನು ಮಾಡೋರು, ಅವ್ರ ಕೆಲಸವೇ ಅದು, ಕಾನೂನು ಕರ್ತರವರು. ನಮ್ಮ ಪರವಾಗಿ ನಮ್ಮ ಆಶಯಗಳನ್ನು, ನಮ್ಮ ಯಾವುದೇ ರೀತಿಯ ಬೇಡಿಕೆಗಳಿಗೆ ಅನುಗುಣವಾಗಿ ಸ್ಪಂದಿಸಿ ಕಾನೂನನ್ನು ರಚಿಸಿ ಕಾರ್ಯಾಂಗಕ್ಕೆ ಕೊಡಬೇಕವರು. ಅದಕ್ಕೆ ಅನುಗುಣವಾಗಿ ಕಾರ್ಯಾಂಗ ತನ್ನ ಕಾರ್ಯನಿರ್ವಹಿಸುತ್ತೆ. ಅದೆಲ್ಲ ಸರಿಯಾಗಿ ನಡೆಯುತ್ತೆ ಅಂತ ಹೇಗೆ ಹೇಳ್ತೀರಾ? ಇದಕ್ಕೆ ಕೆಲವು ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ ಅಂತಿದೆ. ಪ್ರತಿಯೊಂದು ಹಂತದಲ್ಲೂ ಯಾರ್ಯಾರು ಏನೇನು ಕೆಲಸ ಮಾಡಬೇಕೋ ಆ ಕೆಲಸವನ್ನು ಮಾಡೋದು ಸರಿಯಾಗಿ ನಡೀತಿದೆಯೋ ಇಲ್ವೋ ಅನ್ನೋದನ್ನು ಉಸ್ತುವಾರಿ ಮಾಡಲಿಕ್ಕೆ, ಅದನ್ನು ನೋಡ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇದೆ.
ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್. ಅದರ ಪ್ರಕಾರ ಕಾರ್ಯಾಂಗ ತನ್ನ ಕೆಲಸವನ್ನು ಸರಿಯಾಗಿ ಮಾಡ್ತಿದೆಯೇ ಇಲ್ವೇ ಅನ್ನೋದಕ್ಕೆ ಒಂದು ವ್ಯವಸ್ಥೆ ಇದೆ. ಅಲ್ಲಿ ಆಂತರಿಕವಾದ ಒಂದು ವ್ಯವಸ್ಥೆ ಇದೆ ಮೇಲ್ವಿಚಾರಣೆಗೆ, ಮತ್ತು ಅದಕ್ಕೆ ಮೇಲೆಗೆ ಅದರ ಮೇಲ್ಮಟ್ಟದಲ್ಲಿ ಒಂದು ವ್ಯವಸ್ಥೆ ಇದೆ. ಇವರು ಸರಿಯಾಗಿ ಮಾಡ್ತಿದ್ದಾರೋ ಇಲ್ವೋ, ಕಾನೂನಿಗೆ ಅನುಗುಣವಾಗಿ ನಡ್ಕೊಳ್ತಿದ್ದಾರೋ ಇಲ್ವೋ ಅನ್ನೋದನ್ನು ನೋಡ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆ, ಮೇಲ್ಮನವಿ ವ್ಯವಸ್ಥೆ ಇದೆ. ಹಾಗೆ ಕಾರ್ಯಾಂಗದ ಆಚೆ ಶಾಸಕಾಂಗಕ್ಕೂ ಕೆಲವು ಅಧಿಕಾರಗಳಿದೆ. ಆ ಅಧಿಕಾರಕ್ಕೆ ಅನುಗುಣವಾಗಿ ಅವರು ಕಾರ್ಯಾಂಗಕ್ಕೆ ನಿರ್ದೇಶನಗಳನ್ನು ಕೊಡ್ತಾರೆ, ಅವ್ರುಗಳನ್ನ ಸರಿಯಾದ ದಾರಿಯಲ್ಲಿ ಕೆಲಸ ಮಾಡಲಿಕ್ಕೆ ಪ್ರೇರೇಪಿಸ್ತಾರೆ, ಕ್ರಮಗಳನ್ನು ತಗೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಇಲ್ಲಿ ಶಾಸಕಾಂಗದಲ್ಲಿ ಏನಾದ್ರು ಲೋಪ ಆಗಿಬಿಟ್ರೆ, ಕಾರ್ಯಾಂಗದಲ್ಲೂ ತನ್ನ ಕೆಲಸದಲ್ಲಿ ಲೋಪ ಆಗಿಬಿಟ್ರೆ ಇದನ್ನು ಸರಿಪಡಿಸೋರು ಯಾರು? ಮೂರನೇ ಅಂಗ ಇದೆ ಸರ್ಕಾರದಲ್ಲಿ, ಅದಕ್ಕೆ ನ್ಯಾಯಾಂಗ ಅಂತ ಕರೀತಾರೆ. ನ್ಯಾಯಾಂಗದ ಕೆಲಸವೇ ಇದು. ನ್ಯಾಯಾಂಗ ವ್ಯವಸ್ಥೆ ಹೇಗಿದೆ ಅಂತಂದರೆ, ಈ ಕಾನೂನನ್ನು ಅಧ್ಯಯನ ಮಾಡಿ ಅದರಲ್ಲಿ ಪರಿಣತಿಯನ್ನು ಗಳಿಸಿದವರು ವಕೀಲರಾಗಿ, ನ್ಯಾಯಾಧೀಶರಾಗಿ ನೇಮಕವಾದ ನಂತರ ಅವರ ಮಟ್ಟದಲ್ಲಿ ಇದರ ಬಗ್ಗೆ ಏನಾದರೂ ಸಮಸ್ಯೆ ಉಂಟಾದರೆ, ಕಾನೂನು ಮಾಡಿದ್ರೂ ಸಮಸ್ಯೆ ಉಂಟಾದರೆ, ಕಾನೂನನ್ನು ಆಚರಣೆಯಲ್ಲಿ ಸಮಸ್ಯೆ ಉಂಟಾದರೆ ಅದನ್ನು ಪರಿಹರಿಸಲಿಕ್ಕಾಗಿ ನ್ಯಾಯಾಲಯ ಇದೆ. ಅಲ್ಲಿ ಇರ್ತಕ್ಕಂಥ ನ್ಯಾಯಾಧೀಶರು, ನ್ಯಾಯವಾದಿಗಳು ಇದರ ಬಗ್ಗೆ ಅದಕ್ಕೆ ಅವ್ರದ್ದೇ ಒಂದು ಗೊತ್ತಾದ ಕ್ರಮದಲ್ಲಿ ಇದರ ನ್ಯಾಯ ಪರಿಹಾರವನ್ನು ಮಾಡೋದು, ತಪ್ಪನ್ನು ಸರಿಪಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇದು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆ. ಸಾಮಾನ್ಯ ಜನದ ಆಶೋತ್ತರಗಳನ್ನು ಈಡೇರಿಸ್ತಕ್ಕಂತಹ ಒಂದು ವ್ಯವಸ್ಥೆ, ನಾವೇ ಮಾಡಿಕೊಂಡಿರ್ತಕ್ಕಂಥ ವ್ಯವಸ್ಥೆ, ನಮ್ಮ ಸಂವಿಧಾನದಿಂದ ಮಾಡಿಕೊಂಡಿರ್ತಕ್ಕಂಥ ವ್ಯವಸ್ಥೆ, ಅದರಿಂದ ನಾವೇ ಸಾರ್ವಭೌಮರು. ಇದು ಪ್ರಜಾಪ್ರಭುತ್ವದ ಪರಿಕಲ್ಪನೆ ನಮ್ಮ ಸಂವಿಧಾನದ ಮುಖಾಂತರ ಇರತಕ್ಕಂಥದ್ದು. ಇಂತಹ ಒಂದು ವ್ಯವಸ್ಥೆಯಲ್ಲಿ ಮೂರನೇ ಸ್ತರದಲ್ಲಿ ಇರತಕ್ಕಂತಹ ಒಂದು ವ್ಯವಸ್ಥೆಯೇ ಪಂಚಾಯತಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಅದರ ಕೆಳಗೆ, ಕೆಳಗೆ ಅಂತಂದರೆ ಅವರ ಅಧೀನ ಅಂತ ಹೇಳೋದಿಲ್ಲ, ಆ ಅರ್ಥದಲ್ಲಿ ನಾವು ಅರ್ಥ ಮಾಡ್ಕೋಬಾರ್ದು. ಇಲ್ಲಿ ಯಾರು ಸುಪೀರಿಯರ್ ಸಬಾರ್ಡಿನೇಟ್ ಅಂತಲ್ಲ. ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಅವರವರ ಮಟ್ಟದಲ್ಲಿ ಕಾರ್ಯಾಚರಣೆ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಕೇಂದ್ರ ಸರ್ಕಾರಕ್ಕೆ ಒಂದು ಅಧಿಕಾರ ಇದೆ, ರಾಜ್ಯ ಸರ್ಕಾರಕ್ಕೆ ಕೆಲವು ಅಧಿಕಾರಗಳಿದೆ, ಹಾಗೆಯೇ ಸ್ಥಳೀಯ ಸಂಸ್ಥೆಗಳಿಗೆ ಒಂದು ಅಧಿಕಾರ ಇದೆ. ಅದರ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಸ್ಥಳೀಯ ಸಂಸ್ಥೆ ಹೇಗೆ ಈ ಪ್ರಜೆಯ ಸಾರ್ವಭೌಮತ್ವವನ್ನು ಪ್ರಕಟಗೊಳಿಸಲಿಕ್ಕೆ, ಕಾರ್ಯಗತಗೊಳಿಸಲಿಕ್ಕೆ, ಅವರ ಆಶೋತ್ತರಗಳಿಗೆ ಅನುಗುಣವಾಗಿ ಸ್ಪಂದಿಸೋಕ್ಕೆ ಹೇಗೆ ಈ ವ್ಯವಸ್ಥೆ ನಿರ್ಮಾಣವಾಗಿದೆ. ನಮ್ಮ ಪಂಚಾಯಿತಿ ಚಿತ್ರಣ ಬಹಳ ಚೆನ್ನಾಗಿದೆ. ನಮ್ಮ ಸಂಸ್ಕೃತಿಯಲ್ಲೇ ಹಾಸುಹೊಕ್ಕಾಗಿರ್ತಕ್ಕಂಥ ಪರಿಕಲ್ಪನೆ ಇದು. ತಳಮಟ್ಟದಲ್ಲಿ ಸಾಮಾನ್ಯ ಜನ ಅಧಿಕಾರ ನಡೆಸುವ, ಅದರಲ್ಲಿ ಭಾಗವಹಿಸುವ ವ್ಯವಸ್ಥೆಯೇ ಪಂಚಾಯಿತಿ ಅನ್ನೋದು. ನಮ್ಮಲ್ಲಿ ಹಿಂದೆ ನೀವು ಕೇಳಿರ್ಬೋದು, ಪಂಚರು ಅಂತಿದ್ರು. ಪಂಚಾಯಿತಿ ಅನ್ನೋದು ಪಂಚರಿಂದ ಬಂದಿದ್ದು. ಪಂಚ ಅಂದರೆ ಐದು, ಊರಿನ ಗ್ರಾಮದ ಐದು ತಿಳುವಳಿಕಸ್ಥರು, ಹಿರಿಯರು. ಇವರನ್ನು ಸಮಾಜವೇ ಗುರುತಿಸುತ್ತೆ, ಆ ಒಂದು ಗ್ರಾಮ ಸಮುದಾಯವೇ ಗುರುತಿಸುತ್ತೆ. ಅವರು ಒಟ್ಟಿಗೆ ಸೇರಿ ಅಲ್ಲಿಯ ಜನಜೀವನ, ಸಾಮಾಜಿಕ, ಆರ್ಥಿಕ ಎಲ್ಲ ರೀತಿಯ ನಡವಳಿಕೆಗಳು ಸಮರ್ಪಕವಾಗಿ ನಡೆಯೋದಕ್ಕೆ ಅವರ ಮಾರ್ಗದರ್ಶನದಲ್ಲಿ, ಅವರ ಬೋಧನೆಯಲ್ಲಿ ನಡೆಯುತ್ತಿರ್ತಕ್ಕಂತಹ ವ್ಯವಸ್ಥೆ ನಮ್ಮಲ್ಲಿ ಅವರಾಚೀನ ಕಾಲದಿಂದನೂ ಇತ್ತು. ಪಂಚಾಯಿತಿ ಅನ್ನತಕ್ಕಂಥದ್ದು ಅದರ ಬೇರು ಬಹಳ ಭದ್ರ ನಮ್ಮಲ್ಲಿ. ತಳಮಟ್ಟದ ಸಮುದಾಯದಿಂದ ನಿರ್ಮಿಸಲ್ಪಟ್ಟಂತಹ ವ್ಯವಸ್ಥೆಯೇ ಈ ಪಂಚಾಯಿತಿ. ಈ ಗೌರವಾನ್ವಿತ ಪಂಚರ ಮುಖಾಂತರ ಆಡಳಿತ ನಡೀತಾ ಇತ್ತು. ರೀತಿ ನೀತಿ ರಿವಾಜುಗಳು, ಕಾನೂನುಗಳು ಸ್ಥಳೀಯ ಮಟ್ಟದಲ್ಲಿ ನಿರ್ಮಿತವಾಗ್ತಾ ಇತ್ತು. ನ್ಯಾಯ ವಿತರಣೆ, ನ್ಯಾಯ ನಿರ್ವಹಣೆ ಆಗ್ತಾ ಇತ್ತು. ಈಗಿನ ಪಂಚಾಯಿತಿ ಹೇಳ್ತಿಲ್ಲ ನಾನು, ಪರಿಕಲ್ಪನೆ ಹೇಳ್ತಾ ಇರೋದು. ಮೊದಲು ಇದ್ದಿದ್ದ ಹಾಗೆ ನ್ಯಾಯವನ್ನು ವಿತರಿಸ್ತಾ ಇದ್ರು ಅಲ್ಲೇ. Justice at your door steps.
ಗೆಳೆಯರೆ, ಮುಂದಿನ ಸಂಚಿಕೆಯಲ್ಲಿ ವಿಷಯ ಮಂಡನೆ ಮುಂದುವರಿಯಲಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswaraj media. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswaraj media.